ಎಲ್ಲರಿಗೂ ನಮಸ್ಕಾರಗಳು. ಕಿರಣ ಸರಸ್ವತಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಶ್ರೀಕೃಷ್ಣ ಪರಮಾತ್ಮನ ಅಂತ್ಯವಾದದ್ದು ಹೇಗೆ ಗೊತ್ತಾ? ಇದರ ಬಗ್ಗೆ ಮಾಹಿತಿ ಈ ವಿಡಿಯೋದಲ್ಲಿದೆ. ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇದರಿಂದ ಇನ್ನೂ ಈ ಥರದ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹವಾಗುತ್ತದೆ. ಮಹರ್ಷಿಗಳಾದ ವಿಶ್ವಾಮಿತ್ರ, ಅಸಿತ, ಕಣ್ವ, ದೂರ್ವಾಸರು, ಭೃಗು, ಕಶ್ಯಪ, ವಸಿಷ್ಠ, ವಿಶ್ವಾಮಿತ್ರರು, ಅತ್ರಿ ಇವರೆಲ್ಲರನ್ನು ಕೃಷ್ಣನ ಮಗ ಮತ್ತು ಆತನ ಸ್ನೇಹಿತರೆಲ್ಲರೂ ರೇಗಿಸಿದಂಥ ಕತೆ. ಸಾಂಬನನ್ನು ಹೆಣ್ಣಿನ ರೂಪದಲ್ಲಿ ಅಲಂಕರಿಸ್ತಾರೆ, ಅದು ಗರ್ಭಿಣಿ ಸ್ತ್ರೀಯ ರೂಪದಲ್ಲಿ. ತನಗೆ ಹುಟ್ಟುದು ಹೆಣ್ಣ ಗಂಡ ಅಂತ ಹೇಳಿ ಅಂತ ಮಹರ್ಷಿಗಳನ್ನು ಪೀಡಿಸಿ ಚೇಷ್ಟೆ ಅತಿರೇಕಕ್ಕೆ ಹೋದಾಗ ದೂರ್ವಾಸ ಮುನಿಗಳು ಒಂದು ಶಾಪವನ್ನು ಕೊಡ್ತಾರೆ. ನಿಮ್ಮ ಇಡೀ ಯಾದವರ ಕುಲವನ್ನೇ ನಾಶ ಮಾಡುವಂತಹ ಕಬ್ಬಿಣದ ಒನಕೆ ಇದೇ ಗರ್ಭಿಣಿಯ ಹೊಟ್ಟೆಯಿಂದ ನಾಳೆಯೇ ಹುಟ್ಟುತ್ತದೆ ಅಂತ. ಇದು ಕೃಷ್ಣನಿಗೆ ಗೊತ್ತಾದಾಗ ಕೂಡ ತಡೆಯುವುದಿಲ್ಲ. ಯಾಕೆ ಅಂದರೆ ಅವನಿಗೂ ಗೊತ್ತು ಯಾದವರದ್ದೇ ತಪ್ಪು ಅಂತ. ಮತ್ತೊಂದು ಕಡೆ ಸತ್ಯಭಾಮೆಯ ಕೊರಳಲ್ಲಿ ಇದ್ದಂತಹ ಮಾಂಗಲ್ಯ ಕೂಡ ಚೆನ್ನಾಗಿಯೇ ಇರ್ತದೆ, ಗಟ್ಟಿಯಾಗಿಯೇ ಇರ್ತದೆ, ಆದರೆ ಹರಿಯುತ್ತದೆ. ಈ ಥರ ಒಂದಾದ ನಂತರ ಒಂದು, ಮತ್ತೊಂದು ಮಗದೊಂದು ಅಪಶಕುನಗಳು. ಮೂರನೇ ದಿನ ದೂರ್ವಾಸ ಮುನಿಗಳ ಶಾಪದ ಹಾಗೆ ಸಾಂಬ ಕಬ್ಬಿಣದ ಒನಕೆಯನ್ನು ಹಡಿತಾನೆ. ಕೂಡಲೇ ದೊರೆಯ ಆದೇಶದ ಮೇರೆಗೆ ಏನು ಮಾಡ್ತಾರೆ ಅಂದರೆ, ಅರಮನೆಯ ಸೇವಕರು ಆ ಕಬ್ಬಿಣದ ಒನಕೆಯನ್ನು ನಿಧಾನವಾಗಿ ತೇದು ತೇದು ಅದನ್ನು ನಾಶ ಮಾಡ್ತಾರೆ, ನಿರ್ನಾಮ ಮಾಡ್ತಾರೆ ಪ್ರಭಾಸದ ಸಮುದ್ರದ ತೀರದಲ್ಲಿ. ಆದರೆ ಆ ತೇದ ಕಬ್ಬಿಣದ ಭಾಗ ಏನಾಗ್ತದೆ ಗೊತ್ತಾ? ಏರಕ ಅನ್ನುವ ಜಾತಿಯ ಒಂದು ಜೊಂಡಿನ ಹುಲ್ಲಾಗಿ ಬೆಳೆದು ನಿಲ್ಲುತ್ತದೆ. ಈ ಹುಲ್ಲು ಎಷ್ಟು ವಿಚಿತ್ರ ಅಂದರೆ, 4 ಕಾರ್ನರ್ಸ್ ಈ ಹುಲ್ಲಿಗೆ. 4 ಕಾರ್ನರ್ಸ್ ಅಂದರೆ 4 ಬದಿಗಳು ಎಷ್ಟು ಶಾರ್ಪ್ ಇರ್ತದೆ ಅಂದರೆ ಅದನ್ನು ಮುಟ್ಟಿದರೆ ಸಾಕು ಕೈ ಕತ್ತರಿಸಿಕೊಂಡು ಹೋಗುವಷ್ಟು ಚೂಪಾಗಿರ್ತದೆ. ಇದೇ ಹುಲ್ಲಿನ ಮಧ್ಯೆ ಕೃತವರ್ಮ ಮತ್ತು ಸಾತ್ಯಕಿ ಅವರವರ ಆಯುಧಗಳನ್ನು ಬಚ್ಚಿಡ್ತಾರೆ.
ಕೃತವರ್ಮ ಬಚ್ಚಿಟ್ಟದ್ದು ಸಾತ್ಯಕಿಗೆ ಗೊತ್ತಿಲ್ಲ, ಸಾತ್ಯಕಿ ಬಚ್ಚಿಟ್ಟದ್ದು ಕೃತವರ್ಮನಿಗೆ ಗೊತ್ತಿಲ್ಲ. ಮುಂದೆ ಇದೇ ಜೊಂಡು ಹುಲ್ಲಿನ ಮಧ್ಯದ ಆಯುಧಗಳಿಂದ ಯಾದವರೆಲ್ಲರೂ ಒಬ್ಬರ ಜೊತೆಗೆ ಒಬ್ಬರು ಹೊಡೆದಾಡಿ ಸಾವನ್ನು ಅಪ್ಪುತ್ತಾರೆ. ಆದರೆ ಇಬ್ಬರೇ ಇಬ್ಬರು ಮಾತ್ರ ಬದುಕಿ ಉಳಿತಾರೆ ಯಾದವರ ಕುಲದಿಂದ. ಅದು ಯಾರೆಲ್ಲ ಅಂದರೆ ಬಬ್ರು ಹಾಗೂ ಶ್ರೀಕೃಷ್ಣ. ಬಾಕಿ ಉಳಿದವರೆಲ್ಲರೂ ಸರ್ವನಾಶ ಆಗಿ ಹೋಗ್ಬಿಡ್ತಾರೆ. ಸಾಂಬ ಹಡೆದ ಒನಕೆಯನ್ನು ತೇಯುವಾಗ ಕೊನೆಯ ಎರಡು ಚೂರುಗಳನ್ನು ಮಾತ್ರ ತೆಗೆಯುವುದಕ್ಕೆ ಆಗದೆ, ಅಂದರೆ ಸಾಂಬ ಹಡೆದ ಒನಕೆಯನ್ನು ತೇಯ್ತಾರೆ ಅಲ್ಲ ಸೇವಕರು, ಆದರೆ ಅದರ ಕೊನೆಯ ಎರಡು ಚೂರುಗಳನ್ನು ತೇಯುವುದಕ್ಕೆ ಆಗುವುದಿಲ್ಲ. ತೇಯುವುದಕ್ಕೆ ಆಗದೆ ಅರಮನೆಯ ಸೇವಕರು ಅದನ್ನು ಅಲ್ಲೇ ಬಿಟ್ಟಿರ್ತಾರೆ. ಅದರಲ್ಲಿ ಒಂದು ತುಂಡನ್ನು ಒಂದು ಮೀನು ನುಂಗಿ ಅದು ಮೀನುಗಾರನಿಗೆ ಸಿಕ್ಕಿ, ಅದರ ನಂತರ ಆ ಮೀನಿನ ಹೊಟ್ಟೆಯಿಂದ ಅದನ್ನು ಆತ ಆಚೆ ತೆಗೆದು ಬಾಣದ ತುದಿಗೆ ಸಿಕ್ಕಿಸಿ ಅದನ್ನು ಬಬ್ರುವಿಗೆ ಬಿಡ್ತಾನೆ. ಮುನಿಯ ಶಾಪದಿಂದ ಈತ ಕೂಡ ಸಾಯ್ತಾನೆ. ಇನ್ಯಾರು ಉಳಿದ್ರು? ಇನ್ನೂ ಒಂದು ತುಂಡು ಉಳಿದಿದೆ ಅಲ್ವಾ, ಇನ್ನುಳಿದ ಕೊನೆಯ ತುಂಡು ಆ ಒನಕೆಯದ್ದು, ಇದು ಜರನಿಗೆ ಸಿಗ್ತದೆ. ಜರ ಅದನ್ನು ಬಾಣದ ತುದಿಗೆ ಸಿಕ್ಕಿಸಿ ದೂರದಲ್ಲಿ ಮರದ ಮರೆಯಲ್ಲಿ ಕೂತಿದ್ದಂತಹ ಒಂದು ಪಕ್ಷಿಗೆ ಗುರಿಯಿಟ್ಟು ಹೊಡಿತಾನೆ, ಗುರಿ ತಲುಪ್ತಾನೆ. ಅನಂತರವಷ್ಟೇ ಆತನಿಗೆ ಗೊತ್ತಾಗ್ತದೆ ಅದು ಪಕ್ಷಿಯಲ್ಲ, ಶ್ರೀಕೃಷ್ಣ ಪರಮಾತ್ಮ ಅಂತ. ಹೀಗೆ ಯಾದವರ ಕುಲವನ್ನೇ ಸರ್ವನಾಶ ಮಾಡಿದಂತಹ ಕಬ್ಬಿಣದ ಒನಕೆ ಒಬ್ಬರನ್ನು ಉಳಿಸದೆ ಇಡೀ ವಂಶವನ್ನೇ ನಿರ್ನಾಮ ಮಾಡಿತು. ಕೃಷ್ಣನ ಅಂತ್ಯವಾಗಿದ್ದು ಕೂಡ ಹೀಗೆ. ಇದು ಕತೆ ನಿಮಗೆ ಇಷ್ಟವಾಯಿತು, ಅರ್ಥವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ನೀಡಿ. ಮುಂದಿನ ವಿಡಿಯೋದಲ್ಲಿ ಕೃಷ್ಣನ ಅಂತ್ಯ ಆತನ ಕಾಲಿಂದಲೇ ಆಗಿದ್ದು ಯಾಕೆ ಅಂತ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮತ್ತು ನಿಮಗೆ ಯಾವ ಥರದ ವಿಡಿಯೋ ಇಷ್ಟವಾಗುತ್ತದೆ ಅಂತ ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂತಹ ವಿಡಿಯೋಗಳನ್ನು ಹೆಚ್ಚಾಗಿ ಮಾಡಲು ಪ್ರಯತ್ನ ಪಡುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.